Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ತಮಿಳುನಾಡಿನಲ್ಲಿ ನಡೆದ ಕಾಲ್ತುಳಿತ ದುರಂತಕ್ಕೆ ಹೊಣೆ ಯಾರು? ಅದು ರಾಜಕೀಯ ಪಕ್ಷವೊಂದರ ಸ್ವಯಂಕೃತ ಅಪರಾಧವಾ ಅಥವಾ ಅದೊಂದು ರಾಜಕೀಯ ಪಿತೂರಿನ? ನಮ್ಮ ದೇಶದಲ್ಲಿ ಸರಣಿ ಕಾಲ್ತುಳಿತ ದುರಂತಗಳು ನಡೀತಾ ಇದ್ರು ನಮ್ಮ ಸರ್ಕಾರಗಳು, ನಮ್ಮ ವ್ಯವಸ್ಥೆ, ನಮ್ಮ ಜನರು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಕಾಲ್ತುಳಿತ ದುರಂತಗಳು ನಡೆಯದಂತೆ ತಡೆಯಲು ನಮ್ಮ ವ್ಯವಸ್ಥೆ ಫೇಲ್ ಆಗ್ತಿರೋದು ಯಾಕೆ? ಅಂಧಭಕ್ತಿ, ಅಂಧಾಭಿಮಾನಕ್ಕೆ ನೂರಾರು ಜೀವಗಳು ಬಲಿಯಾಗ್ತಿರೋದು ನಮ್ಮ ಜನರಿಗೆ ಯಾವಾಗ ಅರ್ಥ ಆಗತ್ತೆ? ಜನರಿಗೆ ತಮ್ಮ ಪ್ರಾಣಕ್ಕಿಂತ ಈ ಅಂಧಾಭಿಮಾನ, ಮೌಢ್ಯಗಳೇ ಹೆಚ್ಚಾಯ್ತಾ? ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ಸ್ಟೋರಿಗಳನ್ನು ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನು ಹಂಚ್ಕೊಳ್ಳಿ, ನಮ್ಮನ್ನು ಬೆಂಬಲಿಸಿ.
தமிழ்நாட்டின் வெற்றிக்காக புதியதோர் விதி ஒன்றை புதுமையாய் நாம் செய்வோம். நீங்க தான் எனக்கு எல்லாமே. என்னோட கெரியரின் உச்சத்தை, எப்படி என்னோட கெரியரின் உச்சத்தை உதறிட்டு, அந்த ஊதியத்தை உதறிட்டு உங்க விஜயா உங்களை மட்டுமே நம்பி வந்திருக்கேன்.
ವೀಕ್ಷಕರೇ, ತಮಿಳುನಾಡಿನ ಜನರಿಗಾಗಿ ನನ್ನ ವೃತ್ತಿ ಜೀವನದ ಉತ್ತುಂಗವನ್ನ ಬಿಸಾಡಿ ಬಂದಿದ್ದೇನೆ ಅಂತ ತಮಿಳುನಾಡಿನ TVK ಪಕ್ಷದ ಸಂಸ್ಥಾಪಕ ನಟ ವಿಜಯ್ ಹೇಳಿದರು. ಜನರ ಒಳಿತಿಗಾಗಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದೇನೆ ಎಂದಿದ್ರು. ಆದರೆ ಅವರ ರಾಜಕೀಯ ಪ್ರವೇಶ ಒಂದೇ ಏಟಿಗೆ 40ಕ್ಕೂ ಅಧಿಕ ಜನರ ಬಲಿ ಪಡೆದಿದೆ. ಮೊನ್ನೆ ಶನಿವಾರ ತಮಿಳುನಾಡಿನ ಕರೂರಿನಲ್ಲಿ ವಿಜಯ್ ಅವರ TVK ಪಕ್ಷದ ರ್ಯಾಲಿಯಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿ 40ಕ್ಕೂ ಅಧಿಕ ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. 50ಕ್ಕೂ ಅಧಿಕ ಜನರು ಗಾಯಗೊಂಡಿದ್ದಾರೆ. ವಿಜಯ್ ಅವರನ್ನ ಕಣ್ತುಂಬಿಕೊಳ್ಳಲು ಬಂದ ಅಭಿಮಾನಿಗಳು ದಾರುಣ ಅಂತ್ಯ ಕಂಡಿದ್ದಾರೆ. ಇದು ತಮಿಳುನಾಡು ರಾಜಕೀಯ ಸಮಾವೇಶದಲ್ಲಿ ಸಂಭವಿಸಿದ ಅತಿ ಭೀಕರ ದುರಂತ. ನಮ್ಮಲ್ಲಿ ಏನೇ ದುರಂತಗಳು ಸಂಭವಿಸಿದ್ರೂ ಅಲ್ಲಿ ರಾಜಕೀಯ ಕೆಸರೆರಚಾಟ ಇದ್ದಿದೆ, ಹಾಗೆ ಪರ ವಿರೋಧ ಚರ್ಚೆಗಳು ಇದ್ದಿದೆ. ಕರೂರು ವಿಚಾರದಲ್ಲೂ ಅದೇ ನಡೀತಾ ಇದೆ. TVK ಮೇಲೆ DMK ಅವರು ಬೊಟ್ಟು ಮಾಡಿದರೆ DMK ಸರ್ಕಾರದ ಮೇಲೆ TVK ಅವರು ಬೊಟ್ಟು ತೋರಿಸ್ತಾ ಇದ್ದಾರೆ. ಅವರು ಒಂದು ಬೆರಳು ವಿರೋಧಿಗಳ ಮೇಲೆ ಬೊಟ್ಟು ಮಾಡುವಾಗ ಮೂರು ಬೆರಳು ನಮ್ಮ ಕಡೆಗೆ ತೋರಿಸ್ತಿದೆ ಅನ್ನೋದನ್ನ ಮರ್ತಿದ್ದಾರೆ. ಇದೆಲ್ಲ ಅವರು ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಲು ಮಾಡುತ್ತಿರುವ ಸರ್ಕಸ್ಗಳಷ್ಟೇ. ಅಲ್ಲಿ 40ಕ್ಕೂ ಅಧಿಕ ಜೀವಗಳು ಬಲಿಯಾಗಲು ಇವರೆಲ್ಲರೂ ಕಾರಣ.
TVK ಜವಾಬ್ದಾರರು, DMK ಸರ್ಕಾರವೂ ಹೊಣೆ, ಹಾಗೆ ಪೊಲೀಸರು ಕೂಡ ತಪ್ಪಿತಸ್ಥರೆ. ಅದರ ಜೊತೆಗೆ ಅಲ್ಲಿ ನಿಯಮ ಮೀರಿ ಸೇರಿದ ಜನರು ಮತ್ತು ಅದಕ್ಕೆ ಅವಕಾಶ ಮಾಡಿಕೊಟ್ಟ ವ್ಯವಸ್ಥೆ ಎಲ್ಲರೂ ಕೂಡ ಹೊಣೆಗಾರರು. ಆದರೆ ಅವರೆಲ್ಲರೂ ಅದನ್ನ ಮರೆತು ಬೇರೆಯವರ ಮೇಲೇನೆ ಬೊಟ್ಟು ಮಾಡ್ತಾ ಇದ್ದಾರೆ. ಈ ದುರಂತಕ್ಕೆ ವಿಜಯ್ ಮತ್ತು ಅವರ ಪಕ್ಷ ಕಾರಣ ಅಂತ ಪೊಲೀಸ್ ಇಲಾಖೆ ಬೊಟ್ಟು ಮಾಡ್ತಾ ಇದೆ. DMK ಸರ್ಕಾರ ಕೂಡ ವಿಜಯ್ ಪಕ್ಷವನ್ನ ದೂರ್ತಾ ಇದೆ. ಆದರೆ ಇದರ ಹಿಂದೆ ರಾಜಕೀಯ ಪಿತೂರಿ ಇದೆ ಅನ್ನೋದು ವಿಜಯ್ ಮತ್ತು ಅವರ ಪಕ್ಷದ ಆರೋಪ. ತಮಿಳುನಾಡು ಸರ್ಕಾರ ಈ ದುರಂತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ಮಾಡಿದೆ. ಆದರೆ ವಿಜಯ್ ಅವರ ಪಕ್ಷ ಸ್ವತಂತ್ರ ತನಿಖೆಗೆ, ಸಿಬಿಐ ತನಿಖೆಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಹೆಚ್ಚಿನ ಜನ ಸೇರಿದ್ರಿಂದ ಮತ್ತು ವಿಜಯ್ ತಡವಾಗಿ ಬಂದಿದ್ರಿಂದ ಕಾಲ್ತುಳಿತ ಆಗಿದೆ ಅನ್ನೋದು ಪೊಲೀಸರ ರಿಪೋರ್ಟ್. ಆದರೆ ಅದರ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ ಅನ್ನೋದು ವಿಜಯ್ ಪಕ್ಷದವರ ವಾದ. ಕರೆಂಟನ್ನ ಕಟ್ ಮಾಡಲಾಗಿತ್ತು, ಬೇಕು ಅಂತಲೇ ಕರೆಂಟ್ ತೆಗೆದಿದ್ದಾರೆ, ಅದು ಕೂಡ ದುರಂತಕ್ಕೆ ಕಾರಣ ಅನ್ನೋದು ಈಗ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಎರಡೂ ಕಡೆಯಿಂದಲೂ ತೂ ತೂ ಮೇ ಮೇ ನಡೀತಾ ಇದೆ. ಇಂತಹ ದುರಂತಗಳು ನಡೆದಾಗ ಇಷ್ಟೇ ನಡೆಯೋದು. ಅದನ್ನು ನಾವು ಕುಂಭಮೇಳದ ಕಾಲ್ತುಳಿತ ದುರಂತ ನಡೆದಾಗ್ಲೂ ನೋಡಿದ್ದೇವೆ, ಡೆಲ್ಲಿಯ ರೈಲ್ವೆ ಸ್ಟೇಷನ್ನಿನಲ್ಲಿ ನಡೆದ ಕಾಲ್ತುಳಿತ ಆದಾಗ್ಲೂ ನೋಡಿದ್ದೇವೆ, ಬೆಂಗಳೂರಿನ RCB ವಿಜಯೋತ್ಸವ ವೇಳೆ ಕಾಲ್ತುಳಿತ ಸಂಭವಿಸಿದಾಗ್ಲೂ ನೋಡಿದ್ದೇವೆ, ಈಗ ತಮಿಳುನಾಡಿನಲ್ಲೂ ನೋಡ್ತಾ ಇದ್ದೇವೆ. ಅಂದ್ರೆ ಇಡೀ ದೇಶದಲ್ಲಿ ಇಂತಹದೇ ಪ್ಯಾಟರ್ನ್ ಕಂಡು ಬರ್ತಾ ಇದೆ. ಅದು ಬಿಟ್ಟು ಇಂತಹ ದುರಂತಕ್ಕೆ ಯಾರು ಹೊಣೆಗಾರರಾಗ್ತಾರೆ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಸಿಗಲ್ಲ. ಇಂತಹ ದುರ್ಘಟನೆಗಳನ್ನ ತಡೆಯೋಕೆ ವ್ಯವಸ್ಥೆಗೆ ಯಾಕೆ ಸಾಧ್ಯ ಆಗ್ತಿಲ್ಲ ಎಂಬ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ. ಸಾಯುವವರು ಸಾಯ್ತಾ ಇದ್ದಾರೆ, ರಾಜಕೀಯ ಮಾಡುವವರು ಮಾಡ್ತಾನೆ ಇರ್ತಾರೆ, ದುರಂತಗಳು ನಡೀತಾನೆ ಇರ್ತವೆ. ಇಷ್ಟೇ ಆಗ್ತಿರೋದು ಹೊರತು ಸತ್ತವರಿಗೆ ನ್ಯಾಯನೂ ಸಿಗಲ್ಲ, ದುರಂತಗಳಿಗೆ ಕಡಿವಾಣವೂ ಬೀಳಲ್ಲ. ಒಂದಂತೂ ಸ್ಪಷ್ಟ, ಎಲ್ಲೇ ಕಾಲ್ತುಳಿತ ದುರಂತ ನಡೆದರೂ ಅದಕ್ಕೆ ನಮ್ಮ ವ್ಯವಸ್ಥೆನೇ ಹೊಣೆಯಾಗತ್ತೆ, ಹಾಗೆ ಕಾರ್ಯಕ್ರಮದ ಆಯೋಜಕರು ಹೊಣೆಯಾಗ್ತಾರೆ. ಆದರೆ ಇಂತಹ ದುರಂತಗಳು ನಡೆದಾಗ ನಮ್ಮ ವ್ಯವಸ್ಥೆ ಮತ್ತು ಆಯೋಜಕರು ಮೆಲ್ಲನೆ ಜಾರಿಕೊಳ್ಳೋದಕ್ಕೆ ನೋಡ್ಕೊಳ್ತಾರೆ. ಕೇವಲ ಕಾರಣ ಕೊಟ್ಟು ತನ್ನ ಮುಖ ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಹೆಚ್ಚು ಜನ ಸೇರಿದ್ರೆ, ಬೃಹತ್ ಸಂಖ್ಯೆಯಲ್ಲಿ ಜನರು ಒಂದೇ ಕಡೆ ಸೇರಿದ್ರಷ್ಟೇ ಕಾಲ್ತುಳಿತ ಆಗೋದಲ್ವಾ? ಹಾಗಿದ್ಮೇಲೆ ಅಷ್ಟು ಜನರು ಒಂದೇ ಕಡೆ ಸೇರೋದಕ್ಕೆ ಯಾಕೆ ಅವಕಾಶ ಕೊಡಬೇಕು? ನಿಯಮ ಮೀರಿ, ಮಾರ್ಗಸೂಚಿಗಳನ್ನ ಮೀರಿ ಜನ ಸೇರಿಸೋಕೆ ಯಾಕೆ ವ್ಯವಸ್ಥೆ ಅವಕಾಶವನ್ನ ಕೊಡಬೇಕು? ಯಾಕೆ ಆಯೋಜಕರು ಅಷ್ಟು ಜನರನ್ನ ಒಂದೇ ಕಡೆ ಸೇರಿಸಬೇಕು? ನಿಯಮ ಮೀರಿ ಜನ ಸೇರೋದನ್ನ ತಡೆಯೋಕೆ ನಮ್ಮ ವ್ಯವಸ್ಥೆಗೆ ಯಾಕೆ ಸಾಧ್ಯ ಆಗೋದಿಲ್ಲ? ಯಾರ್ಯಾರದೋ ಚಪಲಕ್ಕೆ ಜನಸಾಮಾನ್ಯರು ಯಾಕೆ ಬಲಿಯಾಗಬೇಕು? ಇದು ನಮ್ಮ ಪ್ರಶ್ನೆ. ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದಾಗ ಅಲ್ಲಿ ನಡೆಯುವ ಸಣ್ಣ ಪುಟ್ಟ ತಪ್ಪುಗಳೇ ದೊಡ್ಡ ದೊಡ್ಡ ಅನಾಹುತಗಳಿಗೆ ಕಾರಣ ಆಗತ್ತೆ. ಆತುರ ಆವೇಶದಲ್ಲಾಗುವ ನೂಕುನುಗ್ಗಲು ಭೀಕರ ದುರಂತಗಳನ್ನು ತಂದೊಡ್ಡುತ್ತೆ. ಅದು ನಡೆಯಬಾರ್ದು ಎಂದಾದ್ರೆ ನಮ್ಮ ವ್ಯವಸ್ಥೆ ಎಚ್ಚೆತ್ತುಕೊಳ್ಬೇಕು, ಪೊಲೀಸರು ನಿಗಾ ವಹಿಸ್ಕೊಳ್ಬೇಕು, ಆಯೋಜಕರು ಅಲರ್ಟ್ ಆಗಿರಬೇಕು, ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು, ನಿಯಮಗಳನ್ನ ಮಾರ್ಗಸೂಚಿಗಳನ್ನ ತಪ್ಪದೆ ಜಾರಿಗೆ ತರಬೇಕು. ನಿಯಮ ಮೀರಿ ಕಾರ್ಯಕ್ರಮ ನಡೆಸುವುದಕ್ಕ ಅವಕಾಶವನ್ನ ಕೊಡಬಾರ್ದು. ಅದು ಬಿಟ್ಟು ಎಲ್ಲವನ್ನು ಆಯೋಜಕರು ಮತ್ತು ನಮ್ಮ ವ್ಯವಸ್ಥೆ ಕಣ್ಬಿಟ್ಟು ನೋಡಿಕೊಂಡು ಕೂತಿರತ್ತೆ.
ಕೊನೆಗೆ ದುರಂತ ನಡೆದಾಗ ನುಣುಚಿಕೊಳ್ಳುವುದು ಸರಿಯಲ್ಲ. ಅದು ಸ್ಟಾಲಿನ್ ಸರ್ಕಾರ ಆದರೂ ಸರಿ, ಯೋಗಿ ಸರ್ಕಾರ ಆದರೂ ಸರಿ, ಸಿದ್ದರಾಮಯ್ಯನವರ ಸರ್ಕಾರ ಆದರೂ ಸರಿ, ಎಲ್ಲಿ ಕಾಲ್ತುಳಿತ ನಡೆಯುತ್ತೋ ಅದಕ್ಕೆ ಅಲ್ಲಿನ ಸರ್ಕಾರ ಮತ್ತು ಆಡಳಿತ ವ್ಯವಸ್ಥೆಯೇ ಹೊಣೆ ಹೊತ್ತುಕೊಳ್ಬೇಕಾಗತ್ತೆ. ಕಾಲ್ತುಳಿತ ತಡೆಯೋದಕ್ಕೆ ಸರ್ಕಾರದ ಮಾರ್ಗಸೂಚಿಗಳೇ ಇದೆ. ಆದರೂ ಕಾಲ್ತುಳಿತ ದುರ್ಘಟನೆಗಳನ್ನು ತಡೆಯೋದಕ್ಕೆ ನಮ್ಮ ವ್ಯವಸ್ಥೆ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಜನರಲ್ಲೂ ಆ ಬಗ್ಗೆ ಜಾಗೃತಿ ಇಲ್ಲ. ಅಂದಹಾಗೆ ಇಂತಹ ದುರಂತಗಳಿಗೆ ಅಂಧಭಕ್ತಿ, ಅಂಧಾಭಿಮಾನವೇ ಕಾರಣ. ನಿಮಗೆ ಗೊತ್ತಿರಲಿ, ನಮ್ಮ ದೇಶದಲ್ಲಿ ಹೆಚ್ಚಿನ ಕಾಲ್ತುಳಿತ ದುರಂತಗಳು ಸಂಭವಿಸಿರುವುದು ಧಾರ್ಮಿಕ ಕೇಂದ್ರಗಳಲ್ಲಿ ಮತ್ತು ಧಾರ್ಮಿಕ ಸಮಾವೇಶಗಳಲ್ಲಿ, ಹಾಗೆ ರಾಜಕೀಯ ಸಮಾವೇಶಗಳಲ್ಲಿ. ಸೆಲೆಬ್ರಿಟಿಗಳು, ತಾರೆಗಳ ಕಾರ್ಯಕ್ರಮದಲ್ಲೂ ಇಂತಹ ದುರಂತಗಳು ನಡೀತಾ ಇದೆ. ಈ ವರ್ಷ ಕುಂಭಮೇಳದಲ್ಲಿ ಕಾಲ್ತುಳಿತಾಗಿ 30ಕ್ಕೂ ಅಧಿಕ ಭಕ್ತರು ಸತ್ತಿದ್ದನ್ನ ನೀವೆಲ್ಲ ನೋಡಿದ್ದೀರಿ. 1954ರಲ್ಲೂ ಅಲ್ಲಿ ಕುಂಭಮೇಳ ನಡೆದಾಗ ಕಾಲ್ತುಳಿತ ಆಗಿತ್ತು. ಆಗ 800ಕ್ಕೂ ಅಧಿಕ ಹೆಚ್ಚು ಜನ ಸತ್ತಿದ್ರು. ಈಗಲೂ ಅಲ್ಲಿ ಕಾಲ್ತುಳಿತ ಆಗಿ ಸಾವು ನೋವು ಆಗ್ತಾ ಇದೆ. ಅಂದ್ರೆ ಅಲ್ಲಿನ ವ್ಯವಸ್ಥೆಯಲ್ಲಿ ಲೋಪ ಇದೆ. ಜನರ ನಿರ್ಲಕ್ಷ್ಯ ಮತ್ತು ಅವರ ಅಂಧಾಭಿಮಾನವು ಕಡಿಮೆಯಾಗ್ತಿಲ್ಲ ಅನ್ನೋದನ್ನ ಇದು ಸೂಚಿಸುತ್ತೆ. ಅಭಿಮಾನ ಇರ್ಬೇಕ್ರಿ, ಆದ್ರೆ ಅಂಧಾಭಿಮಾನ ಇರಬಾರ್ದು. ನಂಬಿಕೆಗಳಿರ್ಬೇಕು, ಆದ್ರೆ ಮೌಢ್ಯಗಳು ಇರಬಾರ್ದು. ಅಂಧಾಭಿಮಾನ ಮೌಢ್ಯದ ಪರಾಕಷ್ಠೆ ಮಿತಿ ಮೀರಿದ್ರೆ ಅಲ್ಲಿ ಹುಚ್ಚಾಟಗಳೇ ಮೇಲೇಸುತ್ತೆ. ಅದರಿಂದ ಜೀವಹಾನಿಯೂ ಆಗತ್ತೆ, ನಾಶ ನಷ್ಟಗಳು ಉಂಟಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರಯಾಗ್ರಾಜ್ನಲ್ಲಿ, ಬೆಂಗಳೂರಿನಲ್ಲಿ, ತಮಿಳುನಾಡಿನ ಕರೂರ್ನಲ್ಲಿ ಆಗಿದ್ದು ಅಷ್ಟೇ. ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದ ಕಾಲ್ತುಳಿತಕ್ಕೆ, ಬೆಂಗಳೂರಿನಲ್ಲಿ RCB ಗೆಲುವಿನ ಸಂಭ್ರಮದ ವೇಳೆ ಉಂಟಾದ ಕಾಲ್ತುಳಿತಕ್ಕೆ, ಮೊನ್ನೆ ತಮಿಳುನಾಡಿನ ನಟ ವಿಜಯ್ ಅವರ ರಾಜಕೀಯ ರ್ಯಾಲಿಯಲ್ಲಿ ನಡೆದ ಕಾಲ್ತುಳಿತವೆಲ್ಲ ಅಂಧಾಭಿಮಾನವೂ ಕೂಡ ಕಾರಣ, ಅದರ ಜೊತೆಗೆ ವ್ಯವಸ್ಥೆಯ ನಿರ್ಲಕ್ಷ್ಯವೂ ಕಾರಣ. ಹಾಗಿದ್ರೆ ಇದಕ್ಕೇನು ಪರಿಹಾರ? ಇಂತಹ ದುರಂತಗಳು ನಡೆಯದಂತೆ ತಡೆಯಲು ಸಾಧ್ಯವೇ ಇಲ್ವಾ? ಖಂಡಿತ ಸಾಧ್ಯ ಇದೆ. ಅದಕ್ಕೆ ಇಚ್ಛಾಶಕ್ತಿ ಬೇಕು. ನಮ್ಮ ವ್ಯವಸ್ಥೆ, ಕಾರ್ಯಕ್ರಮದ ಆಯೋಜಕರು ಮತ್ತು ಜನರು ಎಚ್ಚೆತ್ತುಕೊಂಡ್ರೆ ಸಾಕು, ಇಂತಹ ದುರ್ಘಟನೆಗಳು ನಡೆಯಲ್ಲ. ಮೊನ್ನೆ ಕರೂರಿನಲ್ಲಿ ಕಾಲ್ತುಳಿತ ನಡೆದಾಗ ಅಲ್ಲಿ ಸೇರಿದ್ದು ಕೆಲವು ಸಾವಿರ ಜನಗಳಷ್ಟೇ. ಹಾಗೆ ಬೆಂಗಳೂರಿನಲ್ಲಿ ದುರಂತ ಸಂಭವಿಸಿದಾಗಲೂ ಅಲ್ಲಿದ್ದು ಒಂದಷ್ಟು ಸಾವಿರ ಜನ ಅಷ್ಟೇ. ಇದರ 10 ಪಟ್ಟು ಹೆಚ್ಚಿನ ಜನ ಸೇರಿಯೂ ಯಾವುದೇ ದುರಂತಗಳು ನಡೆಯದೆ, ಯಾವುದೇ ಸಮಸ್ಯೆಯಾಗದೆ ಕಾರ್ಯಕ್ರಮಗಳು ಮುಗ್ದಿದೆ, ಅನೇಕ ಕಡೆ ಮುಗ್ದಿದೆ. ಯಾಕಂದ್ರೆ ಅಲ್ಲಿ ವ್ಯವಸ್ಥೆ ಎಚ್ಚರದಲ್ಲಿತ್ತು, ಆಯೋಜಕರು ಮೈಮರೆತಿರ್ಲಿಲ್ಲ, ಜನರು ಜಾಗೃತಿಯಲ್ಲಿದ್ದರು. ಆದ್ರೆ ಈ ಮೂವರು ತಮ್ಮ ಹೊಣೆಗಾರಿಕೆ ಮರೆತಾಗ್ಲಷ್ಟೇ ಇಂತಹ ದುರಂತಗಳು ನಡೆಯುತ್ತೆ. ಏನಾದರೂ ನಾವು ಪಾಠ ಕಲಿಬೇಕು. ಕಾಲ್ತುಳಿತ ದುರಂತಗಳು ನಡೆಯದಂತೆ ಎಚ್ಚರ ವಹಿಸಬೇಕು. ದುರಂತ ಸಂಭವಿಸಿದಾಗ ಅಲ್ಲಿ ಕಠಿಣ ಕಾನೂನು ಕ್ರಮಗಳು ತೆಗೆದುಕೊಳ್ಬೇಕು. ಎಲ್ಲರೂ ತಮ್ಮ ಜವಾಬ್ದಾರಿಯನ್ನು ಪಾಲಿಸಿದರೆ ಇಂತಹ ದುರ್ಘಟನೆಗಳು ನಡೆಯೋದಿಲ್ಲ. ಜನರು ಇನ್ನಾದರೂ ಜಾಗೃತಗೊಳ್ಬೇಕು. ಈ ನಟರ ಕಾರ್ಯಕ್ರಮಗಳಿಂದ, ರಾಜಕೀಯ ಕಾರ್ಯಕ್ರಮಗಳಿಂದ, ರಾಜಕೀಯ ಸಮಾವೇಶಗಳಿಂದ, ಧಾರ್ಮಿಕ ಸಮಾವೇಶಗಳಿಂದ ಸ್ವಲ್ಪ ದೂರ ಇರಬೇಕು.
ನಮ್ಮ ಪ್ರಾಣಕ್ಕಿಂತ ಯಾವುದೋ ನಟ, ಇನ್ಯಾವುದೋ ಪಕ್ಷ, ಮತ್ಯಾವುದೋ ಧಾರ್ಮಿಕ ಕಾರ್ಯಕ್ರಮಗಳು ಮುಖ್ಯ ಅಲ್ಲ ರೀ. ಸಮಾವೇಶದಲ್ಲಿ ನಿಂತು ವೀರಾವೇಶದಿಂದ ಭಾಷಣ ಮಾಡಿದ ನಟ ಕಾಲ್ತುಳಿತ ದುರಂತ ನಡೆದಾಗ ಅತ್ತ ಕಡೆ ಮುಖವೂ ಮಾಡಿಲ್ಲ, ಮನೆಗೆ ಹೊರಡ್ಬಿಟ್ಟಿದ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರು ಕೂಡ ತಮ್ಮ ಯಶಸ್ಸಿನ ಉತ್ತುಂಗವನ್ನು ಬಿಸಾಡಿ ಜನಸಾಮಾನ್ಯರನ್ನು ಉದ್ಧಾರ ಮಾಡಲು ಬರೋದಿಲ್ಲ ರೀ. ತಮ್ಮ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರೈಸೋದಕ್ಕಷ್ಟೇ ಅವರು ಬರೋದು. ಜನಸಾಮಾನ್ಯರು ಅವರಿಗೆ ಗುರಾಣಿ ಅಷ್ಟೇ. ಅದರಲ್ಲೂ ರಾಜಕೀಯದಲ್ಲಿ ಜನರ ಹಿತಕ್ಕಿಂತ ನಾಯಕರ ಸ್ವಯಂ ಹಿತಾಸಕ್ತಿಗಳೇ ತುಂಬಿರುತ್ತೆ. ಧಾರ್ಮಿಕ ಕಾರ್ಯಕ್ರಮದಲ್ಲೂ ಅಷ್ಟೇ, ನಂಬಿಕೆ, ಶ್ರದ್ಧೆ, ಭಕ್ತಿಗಿಂತ ಅಲ್ಲಿ ವ್ಯವಹಾರವೇ ಹೆಚ್ಚಿರೋದು. ಇದನ್ನ ನಮ್ಮ ಜನ ಅರ್ಥ ಮಾಡಿಕೊಳ್ಬೇಕು. ಎಲ್ಲರೂ ಈ ಸತ್ಯವನ್ನ ಅರ್ಥ ಮಾಡಿಕೊಂಡು ವಿವೇಕದಿಂದ ನಡೆದುಕೊಂಡ್ರೆ ಇಂತಹ ಕಾಲ್ತುಳಿತ ದುರಂತಗಳು ಕೊನೆ ಆಗ್ಬೋದು. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.